ಈ ಪ್ರಯೋಗದಿಂದ ತಿಳಿಯೋಣ.
Yes miss.
ಇದರಲ್ಲಿ ಏನಿದೆ?
ನೀರು.
ನೀರು. ಈ ನೀರಿಗೆ ಯಾರಾದ್ರೂ ಒಂದು ಬೆರಳು ಹಾಕ್ರಿ. ಹಾ, ಬೆರಳು ಹಾಕಿದ್ದಾಳೆ. ಆ ಕಡೆಯಿಂದ ಬಂದು ಆ ಬೆರಳನ್ನ ನೋಡ್ರಿ, ಹೆಂಗ್ ಕಾಣ್ತಿದೆ ಹೇಮಂತ? ಕುತ್ಕೋ ಕುತ್ಕೋ. ಹೆಂಗ್ ಕಾಣ್ತಾ ಇದೆ ಬೆರಳು?
ದಪ್ಪ.
ದಪ್ಪ ಕಾಣಿಸ್ತಾ ಇದೆ. ಯಾಕೆ ದಪ್ಪ ಕಾಣಿಸ್ತಾ ಇದೆ? ಈ ಪೆನ್ಸಿಲ್ ಹೆಂಗ್ ಕಾಣಿಸ್ತಾ ಇದೆ? ಕೈ ಎತ್ತು. ಪೆನ್ಸಿಲ್ ಹೆಂಗ್ ಕಾಣಿಸ್ತಾ ಇದೆ? ಮುರ್ದಂಗೆ ಮತ್ತೆ ಆ, ದಪ್ಪ ಕಾಣಿಸ್ತಾ ಇದೆ.
ದಪ್ಪ.
ಯಾಕೆ? ಇದಕ್ಕೆ ಕಾರಣ ಬೆಳಕಿನ ವಕ್ರೀಭವನ. ಏನು ಅಂದ್ರೆ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮ, ಈಗ ಗಾಳಿಯ ಮಾಧ್ಯಮದಲ್ಲಿ ಇದೆ ಬೆಳಕು ಹೊರಗಡೆ, ಇದು ನೀರಿನ ಮೂಲಕ ಚಲಿಸ್ಬೇಕಲ್ವಾ? ಆ ಚಲಿಸುವಂತ ಸಂದರ್ಭದಲ್ಲಿ ತನ್ನ ದಿಕ್ಕನ್ನ ಬದಲಾಯಿಸುತ್ತೆ.
Yes miss.
ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ಬೆಳಕು ತನ್ನ ದಿಕ್ಕನ್ನು ಬದಲಾಯಿಸುತ್ತೆ. ಆಗ ಆ ವಸ್ತು ದಪ್ಪವಾಗಿ, ವಕ್ರವಾಗಿ, ಮುರಿದಂತೆ ನಮಗೆ ಅನುಭವ ಆಗುತ್ತೆ.
ಕಾಣಿಸುತ್ತದೆ.
ಇದು ಬೆಳ ಕಾರಣ ಏನು? ಬೆಳಕಿನ ವಕ್ರೀಭವನ.
ಭವನ.
ಇದರಲ್ಲಿ ನಾಣ್ಯವನ್ನು ಹಾಕಿದ್ರು ಅಷ್ಟೇ, ಯಾವುದೇ ವಸ್ತು ಹಾಕಿದ್ರೆ ಏನ್ ಕಾಣುತ್ತೆ ನಮಗೆ? ದಪ್ಪವಾಗಿ ಕಾಣುತ್ತೆ.
ದಪ್ಪ.
ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಹರಿಯುವಾಗ ತನ್ನ ದಿಕ್ಕನ್ನ ಬದಲಾಯಿಸೋದೇ ಈ ವಕ್ರೀಭವನಕ್ಕೆ ಕಾರಣ. ಅರ್ಥ ಆಯ್ತಾ?
Yes miss.
ಹೆಂಗ್ ಕಾಣಿಸ್ತಾ ಇದೆ?
ದಪ್ಪವಾಗಿ.
ದಪ್ಪವಾಗಿ ಮತ್ತೆ ಮುರಿದಂತೆ ಕಾಣಿಸ್ತಾ ಇದೆ.
ಕಾಣಿಸ್ತದೆ.
ಗೊತ್ತಾಯ್ತಾ ಬೆಳಕು ದಿಕ್ಕನ್ನ ಯಾವಾಗ ಬದಲಾಯಿಸುತ್ತೆ ಅಂತ?
Yes miss.
ಬೆಳಕು ಯಾವಾಗ್ಲೂ ನೇರವಾಗಿ ಚಲಿಸುತ್ತೆ, ಆದ್ರೆ ಇನ್ನೊಂದು ವಸ್ತು ಬಂದಾಗ ಅದ್ರ ಮೂಲಕ ಹಾದು ಹೋಗುವಾಗ ದಿಕ್ಕನ್ನು ಬದಲಾಯಿಸ್ಕೊಂಡು ಚಲಿಸುತ್ತೆ. ಅರ್ಥ ಆಯ್ತಾ?
Yes miss. Yes miss.